ನನ್ನ ಹೆಸರು ಶಾರದಾ ಅಂಥೇಳಿ. ನಾನು ನನ್ನ ಮಗು ಕಾಣೆಯಾಗಿತ್ತು. 6 ತಿಂಗಳಾಗಿತ್ತು ಮದುವೆ ಮಾಡಿಕೊಟ್ಟು. ಮಗು ಇರೋ ಅಡ್ರೆಸ್ಸು ನಮಗೆ ಗೊತ್ತಿಲ್ಲ. 6 ತಿಂಗಳವರೆಗೂ ನನಗೆ ಗೊತ್ತೇ ಆಗಲಿಲ್ಲ. ಈ ಸನ್ನಿಧಾನಕ್ಕೆ ಬಂದು ಈ ಶಿವನ್ನ ನಂಬಿ ನಾನು ಬಂದು ಮೊದಲನೇ ಸ್ನಾನ ಮಾಡಿದೆ. ಮಾಡಿ ನಾನು ಅವತ್ತು ದಿನ ಹತ್ಕೊಂಡು ಹೋದೆ. ನಾನು ಯಾರಿಗೂ ನಂಬಲಿಲ್ಲ. ನಾನು ಈ ಶಿವನ ಹತ್ರ ಬಂದು ಹತ್ಕೊಂಡು ನನ್ನ ಮಗು ಬರಬೇಕು ಅಂತ ತಿಳ್ಕೊಂಡಿದ್ದಷ್ಟೇ. ನನ್ನ ಸೆಕೆಂಡ್ ಸ್ನಾನ ಮಾಡೋದ್ರೊಳಗೆ ನನ್ನ ಮಗುನ ಕರ್ಕೊಂಡು ಬಂದು ನಿನ್ನ ಒಪ್ಪಿಸ್ತೀನಿ ಅಂತ ಹೇಳಿದೆ. ನನಗೆ ಹೇಳಬೇಕು ಅಂದರೆ ನನಗೀಗ 60 ವರ್ಷ. ಇದು ಒಂದು ನನಗೆ ಮಿರಾಕಲ್ ಅಂತಲೇ ಹೇಳ್ಬೋದು. ನನ್ನ ಶಿವ ನನ್ನ ಮಗುನ ಮತ್ತೆ ಜೀವ ಸಮೇತ ನನಗೆ ಕೊಟ್ಟಿದ್ದಾರೆ.
ಒಂದು ಸತಿ ಜೀವನದಲ್ಲಿ ಅಟ್ಲೀಸ್ಟ್ ಒಂದು ಸತಿ ಬಂದುಬಿಟ್ಟು ಹೋಗಿ ಅಂತ ವಿಸಿಟ್ ಮಾಡಿ ದೇವಸ್ಥಾನ ತುಂಬ ಸತ್ಯ ಇದೆ.
ஓம் நம சிவாய, அரகர மகாதேவா நம சிவாய. தென்னாட்டுடைய சிவனே போற்றி, எந்நாட்டுக்கும் இறைவா போற்றி, எல்லோர் மனதிலும் இருக்க வேண்டும் இறைவா போற்றி. ನಾನು ಇದು ಇಲ್ಲಿ ಬಂದು ಇವಾಗ 10ನೇ ಸಾರಿ ಬರ್ತಾ ಇದ್ದೀನಿ. ನನಗೆ ಮೈಕೈ ಕಾಲೆಲ್ಲ ಉರಿಯೆಲ್ಲ ಇತ್ತು, ಇವೆಲ್ಲ ವಾಸಿಯಾಗಿದೆ.
ಇಲ್ಲ, ಈಗ ನಾವು ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. ಆ್ಯಕ್ಚುಲಿ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾವು ನೋಡಿಕೊಂಡು ಈ ಥರ ಪವರ್ಫುಲ್ ಇದೆ, ಏನು ಅಂದ್ಕೊಂಡ್ರೆ ಆಗುತ್ತೆ ಅಂತ ಕೇಳ್ಪಟ್ಟೆ. ನಾವು ಆ್ಯಕ್ಚುಲಿ ತಮಿಳ್ನಾಡು ಬಾಗ್ಲೂರಿಂದ ಬರ್ತಾ ಇರೋದು.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾನೀಗ ಕೆಲಸದ ಮೇಲೆ ಬೆಂಗಳೂರಿಗೆ ಬಂದಿದ್ದೆ. ಇಲ್ಲಿ ಒಂದು ದೇವಸ್ಥಾನದ ಬಗ್ಗೆ ಸಾಕಷ್ಟು ಕೇಳಿದ್ದೆ. ಆ ದೇವಸ್ಥಾನ ಯಾವುದಪ್ಪ ಅಂತಂದರೆ, ಬೆಂಗಳೂರಿನಲ್ಲಿ ಯಲಹಂಕದ ಹತ್ರ ಇರುವಂತಹ ಅಟ್ಟೂರಿನಲ್ಲಿರುವಂತಹ ಶ್ರೀ ಕಾಶಿ ವಿಶ್ವನಾಥ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಬಹಳಷ್ಟು ಕೇಳಿದ್ದೆ, ಒಂದ್ಸಲ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ನೋಡೋದಾದರೆ ಇಲ್ಲಿ ಪ್ರತಿ ತಿಂಗಳು 2 ಪ್ರದೋಷಗಳು ಅಂತ ಬರುತ್ತೆ. ಈ 2 ಪ್ರದೋಷಗಳು ಬಹಳ ವಿಶೇಷವಾಗಿರುವಂಥದ್ದು. ಪ್ರದೋಷದಲ್ಲಿ ಬಂದು ಯಾರು ತೀರ್ಥ ಸ್ನಾನ ಮಾಡ್ತಾರೋ ಅವ್ರಿಗೆ ಸಂತಾನಹೀನತೆ ಇರ್ಬೋದು, ದಾರಿದ್ರ್ಯ ಇರ್ಬೋದು, ರೋಗಗಳು ಇರ್ಬೋದು, ದಾಂಪತ್ಯ ಕಲಹದಂತಹ ಸಮಸ್ಯೆಗಳು ಏನಿರ್ತಾವಲ್ಲ, ಅವು ಪರಿಹಾರ ಆಗುತ್ತೆ ಅಂತೆ. ಇದನ್ನೆಲ್ಲ ಕೇಳ್ಬಿಟ್ಟು ಬಂದಿದ್ದೆ ನಾನು. ಇನ್ನು ಪ್ರೊಸೀಜರ್ ನೋಡೋದಾದರೆ ತೀರ್ಥ ಸ್ನಾನ ಆದಮೇಲೆ 21 ಪ್ರದಕ್ಷಿಣೆಗಳು ಮಾಡ್ಬೇಕಂತೆ. ಒಟ್ಟು 9 ತೀರ್ಥ ಸ್ನಾನಗಳನ್ನು ಮಾಡಿ ನಂತರ 5 ಸೋಮವಾರ ಬೆಲ್ಲದ ದೀಪ ಹಚ್ಚಬೇಕು. ತೀರ್ಥ ಸ್ನಾನ ಬಂದು ಭಕ್ತಾದಿಗಳಿಗೆ ಉಚಿತವಾಗಿರುತ್ತೆ. ನೀವು ನಾರ್ಮಲಾಗಿ ಇದು ಪ್ರದೋಷಗಳು ಅಂತೇಳಿ ಅಡ್ವಾನ್ಸಾಗಿ ಮೆನ್ಷನ್ ಮಾಡ್ತಾರೆ ಇಲ್ಲಿ ಯಾವ್ಯಾವ ದಿವಸ ಬರುತ್ತೆ ಅಂತೇಳಿ. ಅದ್ರ ಬಗ್ಗೆ ತಿಳಿಸ್ತೀನಿ ನಾನು ಮುಂದೆ. ಅಲ್ಲಿ ಸಂಜೆ 4 ಗಂಟೆಗೆ ಬರ್ಬೇಕು ನಾವು. ಸಿಕ್ಕಾಪಟ್ಟೆ ಕ್ರೌಡ್ ಬರುತ್ತೆ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಬಂದು ಕುತ್ಕೋಬೇಕಾಗುತ್ತೆ. ದೇವ್ರದ್ದೊಂದು ಅಭಿಷೇಕ ಆದ ನಂತರ ಈ ಒಂದು ತೀರ್ಥ ಸ್ನಾನ ನಡೆಯುತ್ತೆ. ಈ ತೀರ್ಥ ಸ್ನಾನ ಆದಮೇಲೆ ಇಲ್ಲಿ ಪ್ರಸಾದ ಇರುತ್ತೆ, ದೇವ್ರ ಪ್ರಸಾದ ಇರುತ್ತೆ.
ಸೊ ಪ್ರದೋಷದ ವಿವರಗಳನ್ನ ನಾನು ಕೊಡ್ತೀನಿ ಅಂತ ಹೇಳಿದೆ, ಬನ್ನಿ ಇಲ್ಲಿ ನೋಡ್ಕೊಂಬರೋಣ. ಸಾಮಾನ್ಯವಾಗಿ ಒಂದು ತಿಂಗಳಲ್ಲಿ 2 ಪ್ರದೋಷಗಳು ಬರುತ್ತೆ. ಸೊ 5,000 ವರ್ಷಗಳಿಗೊಮ್ಮೆ ಬರುವಂತಹ ಪ್ರದೋಷಗಳು ಆಗಸ್ಟ್ ಒಂದೇ ತಿಂಗಳಲ್ಲಿ 3 ಪ್ರದೋಷಗಳು ಬಂದಿರುತ್ತೆ. ಸೊ ಅವುಗಳ ದಿನಾಂಕನ ನಾನು ನಿಮ್ಗೆ ಹೇಳ್ತೇನೆ. ಆಗಸ್ಟ್ 1ನೇ ತಾರೀಕು ಗುರುವಾರ, 17ನೇ ತಾರೀಕು ಶನಿವಾರ ಮತ್ತು 31ನೇ ತಾರೀಕು ಶನಿವಾರ. ಸೊ ವಿಶೇಷವಾಗಿ 5,000 ವರ್ಷಗಳಿಗೊಮ್ಮೆ ಬರುವಂತಹ ಪ್ರದೋಷ ಆಗಸ್ಟ್ ಒಂದೇ ತಿಂಗಳಲ್ಲಿ 3 ಪ್ರದೋಷಗಳು ಬಂದಿರ್ತವೆ. ಸೊ ಬಾಕಿ ಯಾವ್ಯಾವ ತಿಂಗಳಲ್ಲಿ ಎಷ್ಟು ಪ್ರದೋಷಗಳು ಬರುತ್ತವೆ ಅಂತೇಳಿ ಇಲ್ಲಿ ಫೋಟೋದಲ್ಲಿ ಹಾಕಿದ್ದೀನಿ, ನೀವು ಸ್ಕ್ರೀನ್ಶಾಟ್ ತಗೊಂಡು ನೋಡಬಹುದು. ಇನ್ನು ದೇವಸ್ಥಾನದ ಸಮಯದ ಬಗ್ಗೆ ನೋಡೋದಾದರೆ ಪ್ರತಿದಿನ ನಿಮಗೆ ಬೆಳಗ್ಗೆ 6 ಗಂಟೆಯಿಂದ 11 ಗಂಟೆವರೆಗೂ ದೇವಸ್ಥಾನ ಇರುತ್ತೆ. ಸಂಜೆ 5:30ರಿಂದ ರಾತ್ರಿ 8 ಗಂಟೆವರೆಗೂ ದೇವಸ್ಥಾನ ತೆರೆದಿರುತ್ತೆ. ಮಂಗಳವಾರ, ಶುಕ್ರವಾರ, ಭಾನುವಾರ ನಾಡಿ ಭವಿಷ್ಯ ಹೇಳ್ತಾರೆ. ಸೊ ಸಮಯ ಬಂದು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30ವರೆಗೂ ಹೇಳ್ತಾರೆ. ಸೊ ಈ ಒಂದು ಜ್ಯೋತಿಷ್ಯಕ್ಕೆ, ಈ ಒಂದು ಭವಿಷ್ಯಕ್ಕೆ 500 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇನ್ನು ಈ ಒಂದು ದೇವಸ್ಥಾನಕ್ಕೆ ನೀವು ಬರ್ತಿದ್ದಂಗೆ ನಿಮ್ಮಲ್ಲಿ ಒಂದು ಪಾಸಿಟಿವ್ ವೈಬ್ ಶುರು ಆಗುತ್ತೆ. ಸೊ ನನಗೂ ಅದೇ ಥರ ಅನ್ನಿಸ್ತು. ಇನ್ನು ನೀವೇನಾದರೂ ತೀರ್ಥ ಸ್ನಾನ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಪಾಸಿಟಿವ್ ಮೈಂಡ್ಸೆಟ್ಟಿಂದನೇ ಹೋಗ್ತೀರಾ. ಸೊ ನಿಮ್ಮ ಜೀವನದಲ್ಲಿ ಏನಾದರೂ ಸಂಕಷ್ಟಗಳಿದ್ದರೆ ಖಂಡಿತ ಇಲ್ಲಿಗೆ ಬಂದಾದಮೇಲೆ ನನಗೆ ಭರವಸೆ ಬರುತ್ತೆ, ಖಂಡಿತ ಎಲ್ಲ ಸಂಕಷ್ಟಗಳು ನಿವಾರ ಆಗುತ್ತೆ ಅನ್ನೋ ಒಂದು ಮೈಂಡ್ಸೆಟ್ಟಿಂದನೇ ಹೋಗ್ತೀರಾ. ಸೊ ಈ ದೇವಸ್ಥಾನಕ್ಕೆ ಬಂದಿರುವಂಥ ಒಂದಷ್ಟು ಭಕ್ತಾದಿಗಳನ್ನ ಮಾತಾಡ್ಸಿದ್ದೀನಿ, ಇಲ್ಲಿ ಪೂಜೆ ಮಾಡ್ತಿರುವಂತಹ ಒಂದಷ್ಟು ವಿಡಿಯೋಗಳನ್ನ ಶೂಟ್ ಮಾಡಿದ್ದೀನಿ. ಬನ್ನಿ ಅವುಗಳನ್ನ ನೋಡ್ಕೊಂಬರೋಣ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈ ದೇವಸ್ಥಾನಕ್ಕೆ ಮುಂಚೆಯಿಂದ ಬರ್ತಾ ಇದ್ದೀರಾ ಅಥವಾ ಈಗ ಬಂದಿರೋದಾ ಸರ್?
ಇಲ್ಲ, ಈಗ ನಾವು ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. ಆ್ಯಕ್ಚುಲಿ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾವು ನೋಡಿಕೊಂಡು ಈ ಥರ ಪವರ್ಫುಲ್ ಇದೆ, ಏನು ಅಂದ್ಕೊಂಡ್ರೆ ಆಗುತ್ತೆ ಅಂತ ಕೇಳ್ಪಟ್ಟೆ. ನಾವು ಆ್ಯಕ್ಚುಲಿ ತಮಿಳ್ನಾಡು ಬಾಗ್ಲೂರಿಂದ ಬರ್ತಾ ಇರೋದು, ಸಜಾಪುರದಿಂದ ಒಂದು 10 ಕಿಲೋಮೀಟರ್ಸ್ ಬಾಗ್ಲೂರು, ಅಲ್ಲಿಂದ ಬರ್ತಾ ಇರೋದು. ಇದ್ರ ಬಗ್ಗೆ ನಾವು ತಿಳ್ಕೊಂಡು ಬಂದಿದ್ದೀವಿ, ಆದರೆ ಫಸ್ಟ್ ಟೈಮ್ ಬಂದಿದ್ದೀವಿ. ಬಂದರೆ ಒಂಥರ ವೈಬ್ರೇಷನ್ಸ್ ಎಲ್ಲ ಚೆನ್ನಾಗಿದೆ.
ಸರ್, ಏನು ನಿರೀಕ್ಷೆಗಳಿದೆ?
ನಿರೀಕ್ಷೆ ಏನಿಲ್ಲ, ದೇವ್ರನ್ನ ಏನೋ ಒಳ್ಳೇದು ಮಾಡ್ರಿ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಿರೀಕ್ಷೆ ಅಂತ ಏನಿಲ್ಲ, ಆ ಥರ ಬಂದಿದ್ದೀವಿ.
ತಮ್ಮ ಅಭಿಪ್ರಾಯನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು Sir.
Thank you.
ನಮಸ್ಕಾರ ಸರ್, ತಮ್ಮ ಪರಿಚಯ?
ನಮಸ್ಕಾರ ಸರ್. ನನ್ನ ಹೆಸರು ಚೇತನ್ ರಾವ್ ಅಂತ. ಮನೆ ಇಲ್ಲಿ ಕೊಡಿಗೆಹಳ್ಳಿ ಸಹಕಾರ ನಗರ.
ಸರ್, ಇಲ್ಲಿರುವಂತಹ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ನೀವು ಇದೇ ಮೊದಲನೇ ಸಲ ಬರ್ತಾ ಇರೋದಾ ಅಥವಾ ಯಾವಾಗ ಬರ್ತಾ ಇದ್ದೀರಾ?
ಇಲ್ಲ ಸರ್, ಮೂರನೇ ಸತಿ ಬರ್ತೆ.
ಮೂರನೇ ಸಲ ಬರ್ತಾ ಸರ್, ಮೊದಲನೇ ಸಲ ಬರ್ಬೇಕು ಅನ್ನೋದಕ್ಕೆ ಕಾರಣ ಸರ್?
ಮೊದಲೇ ಸತಿ ಬರೋಕ್ಕೆ ನಮ್ಮ ಹಿಂಗೆ ಫ್ರೆಂಡ್ ಒಬ್ರು ಹೇಳಿದರು, ಈ ಥರ ದೇವಸ್ಥಾನ ಇದೆ ನೋಡಿ ಅಂತ. ನಮ್ಗೆ ಗೊತ್ತಿರಲಿಲ್ಲ ಏನು ಅಂತ. ಲೈನ್ ಇತ್ತು, ದೊಡ್ಡ ಲೈನ್ ಇತ್ತು. ನಾವು ಲೈನಲ್ಲಿ ನಿಂತ್ಕೊಳ್ದೆ. ಆಮೇಲೆ ಗೊತ್ತಾಯಿತು ಇಲ್ಲಿ ತೀರ್ಥ ಸ್ನಾನ ಮಾಡ್ತಾರಂತ. ತೀರ್ಥ ಸ್ನಾನಕ್ಕೆ ನಾವು ನಿಂತ್ಕೊಂಡಿದ್ದೆ. ಆಮೇಲೆ ಒಂಥರ ನಮಗೂ ಒಂಥರ ಮನಸ್ಸಿಗೆ ಇದಾಯಿತು, ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ತುಂಬ ಸತ್ಯ ಅದೇ ಹೇಳ್ಬೋದು, ತುಂಬ ಸತ್ಯ ಇದೆ ದೇವಸ್ಥಾನ.
ಸೊ ಈ ದೇವಸ್ಥಾನಕ್ಕೆ ಬಂದಾಗಿಂದ ನಿಮ್ಮ ಜೀವನದಲ್ಲಿ ಆಗಿರುವಂತಹ ಒಂದು ಪಾಸಿಟಿವ್ ಬದಲಾವಣೆಗಳು?
ಪಾಸಿಟಿವಿಟಿ ತುಂಬ ಜಾಸ್ತಿ ಬಂದಿದೆ, ನೆಗೆಟಿವಿಟಿ ಕಡಿಮೆ ಆಗಿದೆ. ಜೀವನದಲ್ಲಿ ಅದು ಏನೇನು ನೆಗೆಟಿವಿಟಿ ಥಾಟ್ಸ್ ಬರ್ತಾ ಇತ್ತು, ಆ ನೆಗೆಟಿವಿಟಿ ಇಲ್ಲ, ಪಾಸಿಟಿವಿಟಿ ಬಂದಿದೆ. ತುಂಬ ಚೆನ್ನಾಗಿದೆ. ನಾನು ಎಲ್ಲರಿಗೂ ಅದೇ ರಿಕ್ವೆಸ್ಟ್ ಮಾಡ್ತೀನಿ, ಒಂದ್ಸತಿ ಜೀವನದಲ್ಲಿ ಅಟ್ಲೀಸ್ಟ್ ಒಂದ್ಸತಿ ಬಂದ್ಬಿಟ್ಟು ಹೋಗಿ ಅಂತ, ವಿಸಿಟ್ ಮಾಡಿ ದೇವಸ್ಥಾನ, ತುಂಬ ಸತ್ಯ ಇದೆ.
ಸರ್, ನಿಮ್ಮ ಒಂದು ಅನುಭವಗಳನ್ನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು sir.
Thank you sir.
ಲೋಕದಲ್ಲಿ ಸೃಷ್ಟಿಲಯ ಸ್ಥಿತಿಗಳನ್ನು ಸಮನಿಸಿ ಸರ್ ನಮಸ್ಕಾರ.
ನಮಸ್ಕಾರ,
ಸರ್, ನಿಮ್ಮೊಂದು ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಕಾರ್ತಿಕೇಯನ್ ಅಂತ. ಓಂ ನಮಃ ಶಿವಾಯ, ಹರ ಮಹಾದೇವ ನಮಃ ಶಿವಾಯ. தென்னாட்டுடைய சிவனே போற்றி, எந்நாட்டுக்கும் இறைவா போற்றி, எல்லோர் மனதிலும் இருக்க வேண்டும் இறைவா போற்றி. ನಾನು ಇದು ಇಲ್ಲಿ ಬಂದು ಇವಾಗ 10ನೇ ಸಾರಿ ಬರ್ತಾ ಇದ್ದೀನಿ. ನನಗೆ ಮೈಕೈ ಕಾಲೆಲ್ಲ ಉರಿಯೆಲ್ಲ ಇತ್ತು, ಇವೆಲ್ಲ ವಾಸಿಯಾಗಿದೆ. ಇವಾಗ ಆರೋಗ್ಯ ಚೆನ್ನಾಗಿದೆ. ನನ್ನ ಮಕ್ಕಳಿಗೋಸ್ಕರ ಬೇಡ್ಕೊಂಡು ಬರ್ತಾಯಿದ್ದೀನಿ. ನಮ್ಮ ಮಕ್ಕಳು ಸಮಯ ಸಿಕ್ಕಿದಾಗ ಕರ್ಕೊಂಡ್ ಬರ್ತಾಯಿದ್ದೀನಿ. ನಾನು ಪ್ರಾಣ ಇರೋ ತನಕ ಇಲ್ಲಿ ಬರಬೇಕಂತ ಒಂದು ಅಪ್ಪಣೆ ಮಾಡ್ಕೊಂಡಿದ್ದೀನಿ. ಆ ಶಿವನ ಇಚ್ಛೆ ನಾನು ಎಲ್ಲಿ ತನಕ ಕರ್ಕೊಂಬರ್ತಾನೋ ಅಲ್ಲಿ ತನಕ ಅಲ್ಲಿ ಬರ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ. ನನ್ನ ಕೇಳಿರೋ ನನ್ನ ಫ್ರೆಂಡು ಎಲ್ಲ ಒಳ್ಳೆ ಚೆನ್ನಾಗಿ ಆಗಿದೆ. ಅದರಿಂದ ನಾನು ಯೂಟ್ಯೂಬಿಂದ ನೋಡ್ಕೊಂಬಂದಿದ್ದೀನಿ. ಕಷ್ಟಪಟ್ಟು ಜಾಗ ಎಲ್ಲ ಹುಡ್ಕೊಂಡು ಇಲ್ಲಿ ಬಂದು ಶಿವನ ಹತ್ರ ಪಾದ ಸೇರಿದ್ದೀನಿ. ಆ ಶಿವ ನನಗೆ ನಾನು ಬೇಡ್ಕೊಂಡಿದ್ದೀನಿ, ಏನೇನು ಮಾಡ್ತಾನೋ ಅವನ ಮೇಲೆ ಬಿಟ್ಟಿದ್ದೀನಿ. ಅವನು ಏನೇನು ಕೊಡ್ತಾನೋ ಕೊಡಲಿ ಅಂತ ಬಿಟ್ಟಿದ್ದೀನಿ. ಅದೇ ನನ್ನ ಇದು ಆಸೆ.
ನೀವು ಎಲ್ಲಿಂದ ಬಂದಿರೋದು ಸರ್?
ನಾನು ಪಾಪ್ಸಾಪಾಳ್ಯ ಅಂತ ಬರ್ತಾಯಿದ್ದೀನಿ.
ದೇವಸ್ಥಾನಕ್ಕೆ ಬಂದಾದ್ಮೇಲಿಂದ ಜೀವನದಲ್ಲಿ ಏನಾದ್ರು ಒಳ್ಳೆ ಬದಲಾವಣೆಗಳಾಗಿದೆಯಾ ಸರ್?
ತುಂಬ ಬದಲಾವಣೆ ಆಗಿದೆ.
ಸರ್, ಈ ದೇವಸ್ಥಾನಕ್ಕೆ ಬರ್ಬೇಕು ಅನ್ಕೊಂಡಿರೋರಿಗೆ ನೀವು ಏನ್ ಹೇಳ್ತೀರಾ ಸರ್?
ಖಂಡಿತ ಬನ್ನಿ, ನಿಮ್ಗೆಲ್ಲ ಒಳ್ಳೆಯದಾಗುತ್ತೆ, ಮನೆಗೆ ಒಳ್ಳೆಯದಾಗುತ್ತೆ, ನಿಮ್ಮ ಆರೋಗ್ಯ ಚೆನ್ನಾಗಿರ್ತೈತೆ. ಅದರಿಂದ ಖಂಡಿತ ಬನ್ನಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ ಎಲ್ರಿಗೂ.
ಸರ್, ಈಗ ಈ ದೇವಸ್ಥಾನಕ್ಕೆ ಮೊದಲೇ ಸಲ ಬರೋರಿಗೆ ಇಲ್ಲಿ ಯಾವ ತರ ಒಂದು ಪ್ರೊಸೀಜರ್ ಇರುತ್ತೆ, ಏನೇನ್ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೀರಾ?
Sir, first time ಬರೋವ್ರಿಗೆ 3:30-4 ಗಂಟೆಗೆ ಬಂದರೆ ಈ ಲೈನ್ ಸ್ಟಾರ್ಟ್ ಆಗತ್ತೆ ನೋಡಿ, ಅಲ್ಲಿ ಲೈನ್ ಸ್ಟಾರ್ಟ್ ಆಗತ್ತೆ. ಆ ಕಡೆ ಲೈನ್ ಕಾಣ್ತಾ ಇದೆಯಾ? ಈ ಲೈನ್ ಸ್ಟಾರ್ಟ್ ಆಗಿ ಹಿಂಗೆ ಆಚೆ ಗೇಟ್ ತನಕ ಹೋಗ್ಬಿಡತ್ತೆ ಅದು. ಸೊ 3:30-4 ಗಂಟೆ ಒಳಗಡೆ ಬಂದರೆ ನಿಮಗೆ ಒಳ್ಳೇದು. ಇಲ್ಲಾಂದ್ರೆ ಆಚೆ ತನಕ ಕೆಲವು ಜನಕ್ಕೆ ತೀರ್ಥ ಸ್ಥಾನ ಸಿಕ್ಕಲ್ಲ, ಅದಕ್ಕೆ ಬೇಗ ಬರಬೇಕು. ಫಸ್ಟ್ ನಂಬರ್ 1. 7:30 ತನಕ ನಡೀತಾನೆ ಇರತ್ತೆ. ಓಕೆ, ಆ್ಯಂಡ್ ಇದು ದೇವಸ್ಥಾನದು 9 ಸತಿ ತಿರುಗಬೇಕು,
9 ಸಲ ತಿರುಗ್ಬೇಕು.
ಇದು ಮಾಡಬೇಕು, ಪ್ರದಕ್ಷಿಣೆ 9 ಸಲ ಮಾಡಬೇಕು. ಆಮೇಲೆ ಲಾಸ್ಟಲ್ಲಿ ತೀರ್ಥಸ್ಥಾನ ಆದ್ಮೇಲೆ ದರ್ಶನ ಆಗತ್ತೆ. ಬರುವಾಗ ಸ್ವಲ್ಪ ಹೂವು, ಬಿಲ್ಪತ್ರೆ, ಪೂಜಾ ಸಾಮಾನು ಏನೇನಿದೆ ಅವ್ರವ್ರ ಇದ್ ಪ್ರಕಾರ ತಗೊಂಡ್ ಬರಲಿ. ಅದೇ ನಂದು ಫಸ್ಟ್ ಟೈಮ್ದು ಅನುಭವ ಅಷ್ಟೇ, ಇನ್ನೇನಿಲ್ಲ.
ಸಂಕಲ್ಪ ಕರ್ಲತರ.
ಸಂಕಲ್ಪ ಏನಾದ್ರೂ ಸಂಕಲ್ಪ ಇದ್ರೆ 9 ಸತಿ ಮಾಡಬೇಕು, 9 ಟೈಮ್ಸ್ ಬರಬೇಕು ಪ್ರತಿ ಪ್ರದೋಷಕ್ಕೆ. ಅಲ್ಲಿ ಒಂದು ಬೋರ್ಡ್ ಇದೆ, ಅದ್ರಲ್ಲಿ ಡೇಟ್ಸ್ ಇರುತ್ತೆ ಹಿಂದ್ಗಡೆ. ಆ ಡೇಟ್ ಪ್ರಕಾರ ಅವರು ಬರಬೇಕು.
ಓಂ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ ಸರ್ವವಿಘ್ನೋಪಶಾಂತಯೇತ.
15 ದಿನಕ್ಕೆ ಒಂದ್ಸತಿ ಬರಲೇಬೇಕು, 9 ಸತಿ ಬರಬೇಕು. ಅದಾದ್ಮೇಲೆ ಪ್ರತಿ ಸೋಮವಾರ 5 ಸತಿ ಬರ್ಬೇಕು.
ಯಸ್ಯ ದ್ವಿರವಕ್ರಾದ್ಯಃ ಪಾರಿಜಾತ್ಯಂ ವರ್ಷತಃ ವಿಘ್ನಂ ನಿಘ್ನಂ ಚ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ.
ಬೆಲ್ಲದು ದೀಪ ಹಚ್ಬೇಕು ಅಷ್ಟೇ, ಇನ್ನೇನು.
ಅಮ್ಮ ನಮಸ್ಕಾರ, ನಿಮ್ಮೊಂದು ಪರಿಚಯ ಮಾಡ್ಕೊಡಿ ಅಮ್ಮ.
ನಮಸ್ತೆ, ನನ್ನ ಹೆಸರು ಶಾರದಾ ಅಂಥೇಳಿ. ನಾನು ನನ್ನ ಮಗು ಕಾಣೆಯಾಗಿತ್ತು, 6 ತಿಂಗಳಾಗಿತ್ತು ಮದುವೆ ಮಾಡಿಕೊಟ್ಟು. ಮಗು ಇರೋ ಅಡ್ರೆಸ್ಸು ನಮಗೆ ಗೊತ್ತಿಲ್ಲ. 6 ತಿಂಗಳವರೆಗೂ ನನಗೆ ಗೊತ್ತೇ ಆಗಲಿಲ್ಲ. ಈ ಸನ್ನಿಧಾನಕ್ಕೆ ಬಂದು ಈ ಶಿವನ್ನ ನಂಬಿ ನಾನು ಬಂದು ಮೊದಲನೇ ಸ್ನಾನ ಮಾಡಿದೆ. ಮಾಡಿ ನಾನು ಅವತ್ತು ದಿನ ಹತ್ಕೊಂಡು ಹೋದೆ. ನಾನು ಯಾರಿಗೂ ನಂಬಲಿಲ್ಲ. ನಾನು ಈ ಶಿವನ ಹತ್ರ ಬಂದು ಹತ್ಕೊಂಡು ನನ್ನ ಮಗು ಬರಬೇಕು ಅಂತ ತಿಳ್ಕೊಂಡಿದ್ದಷ್ಟೇ. ನನ್ನ ಸೆಕೆಂಡ್ ಸ್ನಾನ ಮಾಡೋದ್ರೊಳಗೆ ನನ್ನ ಮಗುನ ಕರ್ಕೊಂಡು ಬಂದು ನಾವು ಒಪ್ಪಿಸ್ತೀನಿ ಅಂತ ಹೇಳಿದೆ. ನನಗೆ ಹೇಳ್ಬೇಕು ಅಂದ್ರೆ ನನಗೀಗ 60 ವರ್ಷ. ಇದು ಒಂದು ನನಗೆ ಮಿರಾಕಲ್ ಅಂತಾನೆ ಹೇಳ್ಬೋದು. ನನ್ನ ಶಿವ ನನ್ನ ಮಗುನ ಮತ್ತೆ ಜೀವ ಸಮೇತ ನನಗೆ ಕೊಟ್ಟಿದ್ದಾರೆ. ನಾನು ಏನು ಹೇಳ್ತೀನಿ ಅಂದರೆ, ಬನ್ನಿ ದೇವರನ್ನ ನಂಬಿ, ದೇವ್ರ ಮೇಲೆ ನಂಬಿಕೆ ಹಿಡಿ ಅಂತ ಹೇಳ್ತೀನಿ. ನನ್ನ ನಂಬಿಕೆ ಸುಳ್ಳಾಗಲಿಲ್ಲ. ನಾನು ನಂಬಿದ್ದು ಇದೇ ಶಿವನ್ನೇನೆ. ನನ್ನ ಈ ಒಂದು 60 ವರ್ಷದಲ್ಲಿ ನಾನು ಎಲ್ಲ ದೇವರಿಗಿಂತ ನನ್ನ ಶಿವನೇ ನನಗೆ ಎನಿ ಟೈಮ್ ಓಂ ನಮ ಶಿವಾಯ ಬಿಟ್ಟು ಬೇರೆ ಏನು ನನಗೆ ಬರಲ್ಲ. ನನ್ನ ಶಿವ ನನ್ನ ಮಗುನ ಪ್ರಾಣ ಸಮೇತ ನನಗೆ ಕೊಟ್ಟಿದ್ದಾರೆ ಅಂದರೆ ಇದು ಒಂದು ಮಿರಾಕಲ್ ನನಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಹೇಳೋದು, ದೇವರನ್ನ ನಂಬಿ, ದೇವರ ಮೇಲೆ ವಿಶ್ವಾಸ ಇಡಿ, ನಂಬಿಕೆ ಹಿಡಿ ಅಂತ ಕೇಳ್ಕೊಳ್ತೀನಿ ಎಲ್ರಿಗೂ. ನಾನು ಕೇಳ್ಕೊಳ್ಳೋದು,
ತಾವು ಯಾವ ಊರಿಂದ ಬಂದಿದ್ದೀರಮ್ಮ?
ನನ್ನ ಮಗುನ ಆಂಧ್ರದಲ್ಲಿ ನಾವು ಮದುವೆ ಮಾಡಿಕೊಟ್ಟಿದ್ದು.
ಹಾ
ಮದುವೆ ತಾಳಿ ಆಗಿದ್ದ ತಕ್ಷಣನೇ ನಮ್ಮ ಮಗುನ ನಮ್ಮಿಂದ ದೂರ ಮಾಡಿದ್ರು ಅವರು.
ಹಾ
ಅಂದ್ರೆ ವರದಕ್ಷಿಣೆ ಇದರಿಂದ, ಆ ವರದಕ್ಷಿಣೆಯಿಂದ ನನ್ನ ಮಗುನ ನನಗೆ ಕಾಣೆಯಾಗೆ 3-4 ಸತಿ ನಾವು ಬೆಂಗಳೂರಿಂದ ಎಲ್ಲರನ್ನೂ ಕರ್ಕೊಂಡೋದ್ರು.
ಹಾ
ಮಗು ಇಲ್ಲ ಮಗು ಇಲ್ಲ ಅಂತಾನೆ ನಮಗೆ ಮಗುನ ನಮ್ಮ ಎದುರಿಗೆ ಮಾತಾಡ್ಲಿಕ್ಕೂ ಕೊಟ್ಟಿಲ್ಲ. ನನ್ನ ಮಗು ಬಂದು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರು ಅವರು ಕರ್ಕೊಂಡು ಹೋಗ್ತಾ ಇದ್ದಿಲ್ವಂತೆ ಮಗುಗೆ. ಅದೆಲ್ಲ ಈಗ ನನ್ನ ಮಗು ಬಂದ ಮೇಲೆ ಹೇಳಿದಾಳೆ, ನನ್ನ ಶಿವ ನನ್ನ ಮಗುಗೆ ಮತ್ತೆ ಜೀವ ಕೊಟ್ಟು ನನ್ನಲ್ಲಿ ಕಳಿಸಿದ್ದಾರೆ ಅಂತ ನಾನು ನಂಬ್ತೀನಿ. ನನಗೆ 25 ವರ್ಷ ಮಕ್ಕಳಿಲ್ಲದೆ ಶಿವ ಕೊಟ್ಟಿರೋ ಭಿಕ್ಷೆ ಇದು. ಮತ್ತೆ ನನಗೆ ಶಿವ ನನ್ನ ಭಿಕ್ಷೆ ಕೊಟ್ಟಿದ್ದಾರೆ, ನಾನು ಕೇಳ್ಕೊಂಡಿದ್ದಕ್ಕೆ ನನ್ನ ಒಂದು ರೀತಿಯಿಂದ. ಅದೇ ರೀತಿ ನಮ್ಮ ಯಜಮಾನ್ರಿಗೂ ಹುಷಾರಿಲ್ದಂಗಾಯ್ತು, ಹಾರ್ಟ್ ಅಟ್ಯಾಕು 2 ಸತಿ ಆಗಿದೆ ನಮ್ಮ ಮಗುವಿನಿಂದಾನೆ. ತುಂಬಾನೇ ಹುಷಾರಿದ್ದಿಲ್ಲ ಅವರಿಗೆ ಮಗು ಹೋದ್ಮೇಲೆ. ನಮ್ಮ ಮಗು ಬಂದ್ಮೇಲೆ ನಮಗೆ ತುಂಬಾ ಸಂತೋಷವಾಗಿದೆ. ನಮ್ಮ ಈ ಶಿವನ ನಂಬ್ತೀನಿ ನಾನು ಅಷ್ಟೇ. ನಾನು ದೇವ್ರ ಮೇಲೆ ನಂಬಿಕೆ, ದೇವ್ರ ನಂಬ್ತೀನಿ. ಪ್ರತಿಯೊಬ್ಬರು ದೇವ್ರ ನಂಬ್ರಿ ಅಂತ ಕೇಳ್ಕೊಳ್ತೀನಿ ಎಲ್ಲರಿಗೂ. ಎಲ್ಲಿ ಪವಾಡನೇ ನಡೆದಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನನ್ನ 18 ವರ್ಷದ ಮಗು ಮತ್ತೆ ನನಗೆ ವಾಪಸ್ ಸಿಕ್ಕಿದೆ, ಅದು ಜೀವ ಸಮೇತವಾಗಿ ಸಿಕ್ಕಿದೆ.
ನಾವು ಎಷ್ಟೋ ಹೋರಾಟ ಮಾಡಿದ್ವಿ ಅಂದರೆ ನಮಗೆ ಮಗು ಹೆಣವಾಗಿ ಬರ್ತಿತ್ತು. ಒಂದೇ ಒಂದು ಸೆಕೆಂಡಲ್ಲಿ ನನಗೆ 10 ನಿಮಿಷದಲ್ಲಿ ಒಂದು ಫೋನ್ ಮಾಡಿದ್ಲು ಮಗು. 6 ತಿಂಗಳಿಂದ ಫೋನೂ ನಮಗಿದ್ದಿಲ್ಲ. 10 ನಿಮಿಷದಲ್ಲಿ ಅಮ್ಮ ನೀನು ಬಂದಿಲ್ಲ ಅಂದರೆ ನನ್ನ ಹೆಣ ಅಂದರೆ ಭಾನುವಾರ, ಸೋಮವಾರ ಬೆಳಗ್ಗೆ ನಾನು ಮತ್ತೆ 8ನೇ ತಾರೀಕು ನನ್ನ ಶಿವನ ಹತ್ರ ನನ್ನ ಮಗುನ ಕರ್ಕೊಂಡು ಬಂದೆ. ನನಗೆ ತುಂಬ ನಂಬಿಕೆ ಇದೆ, ನನ್ನ ಜೀವ ಹೋಗೋವರೆಗೂ ಶಿವನಲ್ಲಿ ನಾನು ಇದಾಗಿರ್ತೀನಿ ಅಂತ. ನನ್ನ ಜೀವ ಇವತ್ತೇ ಹೋದ್ರೂ ಪರವಾಗಿಲ್ಲ, ಶಿವ ತಗೊಳ್ಳಿ. ನನ್ನ ಮಗು ಬಂದ್ಬಿಡ್ತು ನನಗೆ ಬೇಕಾಗಿರೋದು ಅದೊಂದೇ.
ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತಮ್ಮ?
ನಾನು ಟಿವಿಯಲ್ಲಿ ನೋಡ್ತಿದ್ದೆ.
ಹಾಂ.
ಟಿವಿಯಲ್ಲಿ ಯಾವತ್ತು ನೋಡಿದೆ ಅಂದರೆ ಯುಗಾದಿ ಹಬ್ಬದ ದಿವಸ ನಾನು ಟಿವಿ ನೋಡಿದೆ, ಮಗು ಇದ್ದಿಲ್ಲ.
ಹಾಂ. ಹಾಂ.
ಯುಗಾದಿ ಹಬ್ಬದ ದಿವಸ ನಾನು ಟಿವಿ ನೋಡಿ ಒಬ್ಬಳೇ ಓಡ್ ಬಂದೆ. ಆ ದಿವಸ ಯಾವ ವಾರ ಆಗಿತ್ತು ಅಂತ ಗೊತ್ತಿಲ್ಲ, ದೇವ್ರನ್ನ ನೋಡ್ಬಿಟ್ಟು ಹೋದೆ. ಮತ್ತೆ ಇಲ್ಲಿ ಬೋರ್ಡ್ ಎಲ್ಲ ಬರ್ದಿದ್ರು, ಅದನ್ನೆಲ್ಲ ಓದ್ದೆ. ಓದ್ಬಿಟ್ಟು ಮತ್ತೆ ಬೆಲ್ಲದ ದೀಪ ನಾನು ಹಚ್ಚಿದೆ. 9 ವಾರ ಬಂದು ಹಚ್ಚಿದೆ, ರುದ್ರಾಭಿಷೇಕನ ಮಾಡಿಸ್ದೆ, ಎಲ್ಲ ಆಯ್ತು. ಇವತ್ತು ಪ್ರದೋಷ ಆಗ್ತಿದೆ. ಈ ಒಂದು ಸ್ನಾನದಿಂದ ನನಗೆ ಒಂದು ಇದು ಬಂದಂಗೆ ಆಯ್ತು, ನನಗೆ ಮರುಜೀವ ಬಂದಂಗೆ ಆಗಿದೆ. ಮೊದಲನೇ ಸ್ನಾನ ಆಯ್ತು, ಎರಡನೇ ಸ್ನಾನಕ್ಕೆ ದೇವರು ಕರ್ಸ್ಕೊಂಡ್ಬಿಟ್ಟಿದ್ದಾರೆ. ಹೇಳ್ಕೊಂಡು ಹೋದೆ ನಾನು, ನನ್ನ ಮಗು ಬಂದ್ಬಿಟ್ರೆ ಶಿವ ನಿನ್ನಲ್ಲಿ ಒಪ್ಪಿಸ್ತೀನಿ ಅಂತ. ಈ ದಿನ ನನ್ನ ಮಗು ಬಂದಿದೆ. ನನಗೆ ಇದಕ್ಕಿಂತ ಬೇರೆ ಏನು ಹೇಳಕ್ ಆಗ್ತಿಲ್ಲ. ನನ್ನ ಶಿವ ಈಗ ನನ್ನಲ್ಲಿ ಇದ್ದಾನೆ ಅಂತಾನೆ ಹೇಳ್ತೀನಿ. ನಾನು ಅನ್ಕೊಂಡಿದ್ದಷ್ಟೇ, ನನ್ನ ಪ್ರಾಣ ಹೋಗ್ಬಿಡತ್ತೆ, ನೀನ್ ನನ್ನ ಮಗುನ್ ಕರ್ಸಿಲ್ಲ ಅಂತ ಹೇಳಿದೆ. ಕೊಟ್ಟಿರೋದು ನೀವೇ, ತಗೊಳ್ತಿರೋದು ನೀವೇ ಅಂತ ಹೇಳ್ಬಿಟ್ಟು ನಾನು ಮಹಾದೇವನಲ್ಲಿ ತುಂಬಾ ಪ್ರಾರ್ಥನೆ ಮಾಡ್ತಿದ್ದೆ. ರಾತ್ರಿ ಹಗಲು ಪ್ರಾರ್ಥನೆ ಮಾಡ್ತಿದ್ದೆ. 6 ತಿಂಗಳು ಹೇಳ್ಬೇಕಂದ್ರೆ ನಾನು ಒಂಥರ ಹುಚ್ಚಿ ತರ ಆಗ್ಬಿಟ್ಟಿದ್ದೆ ನಾನು. ನನ್ನ ಶಿವ ನನ್ನ ಕರೆಸಿ ನನ್ನ ಮಗುನ ಪುನಃ ನನಗೆ ವಾಪಸ್ ಕೊಟ್ಟಿದ್ದಾರೆ ಅಂದ್ರೆ ಅದು ನನ್ನ ಶಿವನಿಂದ ಮಾತ್ರನೇ ಸಾಧ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಅನ್ಕೊಳ್ಳೋರಿಗೆ ನೀವೇನ್ ಹೇಳ್ತೀರಿಮ್ಮ?
ಬನ್ನಿ, ಖಂಡಿತ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಹೇಳ್ಕೊಂಡು ದೇವ್ರ ಹತ್ರ ಹೇಳ್ಕೊಂಡು ಅಳ್ಕೊಳ್ಳಿ. ಅಕ್ಕ ಮನುಷ್ಯರ ಹತ್ರ ಹೇಳ್ಬೇಡಿ, ದೇವ್ರ ಹತ್ರ ಹೇಳ್ಕೊಂಡ ನಿಮ್ಮ ಕಷ್ಟಗಳನ್ನೆಲ್ಲ ಒಪ್ಪಿಸಿ. ದೇವರಿಗೆ ಕಣ್ಣಿದೆ, ನಾವ್ ಅನ್ಕೊಳ್ತೀವಿ ಏನಿಲ್ಲ ಅಂತ, ದೇವ್ರು ಇಲ್ಲಿದ್ದಾರೆ ಅಂತ ನಾನು ಹೇಳ್ತೀನಪ್ಪ. ನನ್ನ ಶಿವ ಇಲ್ಲಿದ್ದಾರೆ, ಪ್ರತ್ಯಕ್ಷವಾಗಿ ಈಗ ಇಲ್ಲೇ ಇದ್ದಾರೆ ಅಂತ, ಇಲ್ಲಿ ನೆಲೆಸಿದ್ದಾರೆ ಅನ್ಕೊಳ್ತೀನಿ. ನಾನು ಧರ್ಮಸ್ಥಳಕ್ಕೆ ತಿಂಗಳಿಗೆ 2 ಸತಿ ಹೋಗ್ತೀನಿ, ಮಂಜುನಾಥನಲ್ಲೂನು. ನನ್ನ ಶಿವನೇ ಇದು. ಈ ಮಗು ಸಲುವಾಗಿ ನಮಗೆ 24 ವರ್ಷ ಮಕ್ಕಳಿಲ್ದಂಗೆ ನಾವು ಕಷ್ಟಪಟ್ಟು ಈ ಮಗು ನಮ್ಗೆ ಈ ಪ್ರಾಣನೇ ಹೋಗ್ಬಿಟ್ಟಿದೆ ಅನ್ಕೊಂಡ್ವಿ. ನನ್ನ ಶಿವ ನನಗೆ ಕೊಟ್ಟಿದ್ದಾರೆ.
ಅಮ್ಮ ನಮಸ್ತೆ, ಹೇಳಿಮ್ಮ ಈ ದೇವಸ್ಥಾನದ ಬಗ್ಗೆ ಹೇಳಿ ನಿಮ್ಮ.
ನಮಸ್ತೆ ಅಣ್ಣ. ಅಣ್ಣ, ನನಗೆ ಮದುವೆಯಾಗಿ 6 ಮಂತ್ಸ್ ಆಯಿತು.
ಹಾ.
ಮನೇಲಿ ನೋಡಿದ ಹುಡುಗನೇ ಒಳ್ಳೆ ಹುಡುಗ ಅಂತ ಮಾಡಿಕೊಟ್ರು. ಅಲ್ಲಿ ನೋಡಿದ್ರೇ ಗೊತ್ತಾಯಿತು ಫ್ಯಾಮ್ಲಿ ಸರಿ ಇಲ್ಲ, ತುಂಬ ಟಾರ್ಚರು, ಕುಡ್ಕೊಂಡು ಬರೋದು, ಜಗಳ, ದೇವಸ್ಥಾನಕ್ಕೆ ಕರ್ಕೊಂಡೋಗಲ್ಲ, ದೇವ್ರ ಪೂಜೆ ಮಾಡೋಕೆ ಬಿಡಲ್ಲ. ತುಂಬ 6 ಮಂತ್ಸಿಂದ ಟಾರ್ಚರು. 2 ಟೈಮ್ಸ್ ಸೂಸೈಡು ಮಾಡ್ಕೊಳಕ್ಕೆ ಹೋಗಿದ್ದೆ.
ಒಂದು ದಿವಸ ಅಲ್ಲಿ ದೇವಸ್ಥಾನಕ್ಕೆ ಹೋದೆ, ಕರೆಕ್ಟಾಗಿ ಮಂಡೇ ದೇವಸ್ಥಾನಕ್ಕೆ ಹೋದೆ. ಶಿವನ್ನ ಬೇಡ್ಕೊಂಡೆ, ದೇವರೇ ನನ್ನ ನನ್ನ ಅಪ್ಪ ಅಮ್ಮನ ಹತ್ರ ತಲ್ಸು ಅಂತ ದೇವ್ರನ್ನ ತುಂಬ ಕೇಳ್ಕೊಂಡೆ. ಕರೆಕ್ಟಾಗಿ ಅವ್ರನ್ನ ಬೈಕೊಂಡ್ಬಿಟ್ಟೆ, ನಂಗೆ ಅಷ್ಟು ಅವ್ರ ಮೇಲೆ ಕೋಪ ಇತ್ತು. ಬೈಕೊಂಡು ಎಲ್ಲ ಆದಮೇಲೆ ಅದಾಗಿ ವಿತಿನ್ 3 ಡೇಸಲ್ಲಿ ನನ್ನ ಅಪ್ಪ ಅಮ್ಮ ಹತ್ರ ಕಳ್ಸಿಕೊಟ್ರು ಅವರು. ಅವ್ರನ್ನ ನಾನು ಎಷ್ಟಕ್ಕೆಷ್ಟು ನಂಬಿದ್ನೋ ಅಷ್ಟಕ್ಕಷ್ಟು ನನಗೆ ಮಾತ್ರ ಅವ್ರ ಕೈ ಕೊಟ್ಟಿಲ್ಲ. ನನ್ನ ಕೈ ಹಿಡ್ಕೊಂಡು ಪ್ರತಿಯೊಂದು ಹೆಜ್ಜೆಲೂ ನಡೆಸಿ ಒಂದು ಮೋಟಿವೇಶನ್ನ ಕೊಟ್ಟಿದ್ದಾರೆ ಅವರು. ಅಷ್ಟು ನಂಬಿದ್ದೀನಿ, ಅವ್ರು ನನ್ನ ಕೈ ಕೊಡಲ್ಲ, ನನ್ನ ಕೈ ಹಿಡ್ಕೊಂಡು ನಡೀತಾರೆ ಅನ್ನೋ ಒಂದು ನಂಬಿಕೆ ಇದೆ ಅಣ್ಣ.
ಧನ್ಯವಾದಗಳು.
Thanks ಅಣ್ಣ.
Hello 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 hello.
अथो ये तस्य सप्तानो हस्तेभ्यो नमः। नरं च धर्मरत्नगुणयोरार्तियोज्यार्चधनुष्प्रगुं सहस्राक्षयुगे युगे निशीर्य शैलानां यथा शिरो न स्वमना भव। दिव्यं धनुः कपर्दिनो विशल्यो वानरं सद्यो मुष्णतां पतये नमो नमोऽसि मभ्यो नक्तञ्चरभ्यः प्रजन्तानां पतये नमो नमः। गिरिचराय कुरुञ्चानां पतये नमो नमः। इषुमभ्यो ग्रीष्मयज्ञस्य वर्धविः सप्तास्माकं परिषः त्रिसप्तसमिधः कृताः देवायज्ञं तन्वानाः अबध्नन् पुरुषं पशुं तं यज्ञं बर्हिषि प्रोञ्छन् पुरुषं जातमग्रतः तेन देवा अयजन्त साध्या ऋषयश्च ये तस्माद्यज्ञात् सर्वभूतः संभृतं पुरुषराज्यम् पशुपुष्पागुश्चक्रे वायव्यान् आरण्यान् ग्राम्याश्च ये तस्माद्यज्ञात् सर्वभूतः वाचः सामानि जज्ञिरे छन्दागुंसि जज्ञिरे तस्मात् यजुस्तस्मादजायत तस्मादश्वा अजायन्त। तेजो घृतवान् भवति पर्जन्यस्यायतनम् आयतनवान् भवति। य एवं वेद यो वामायतनम्।
ಜೈ ಬೋಲ್ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಭಗವಾನ್ ಕಿ ಜೈ, ಶ್ರೀ ಮಹಾಗಣಪತಿ ಭಗವಾನ್ ಕಿ ಜೈ, ಶ್ರೀ ಮಾತಾನ್ನಪೂರ್ಣೇಶ್ವರಿ ದೇವಿ ಕಿ ಜೈ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಭಗವಾನ್ ಕಿ ಜೈ, ಶ್ರೀ ದಕ್ಷಿಣಾಮೂರ್ತಿ ಭಗವಾನ್ ಕಿ ಜೈ, ಶ್ರೀ ಶ್ರೀ ಕ್ಷೇತ್ರ ನಿವಾಸಾಯ ಅಟ್ಟೂರು ಕಾಶಿ ವಿಶ್ವನಾಥ ಸ್ವಾಮಿ ಭಗವಾನ್ ಕಿ ಹರ ಪಾರ್ವತಿ ಪದೇ.
ಪ್ರಕಾರವಾಗಿ ನೀವು ಫಸ್ಟ್ ಬಂದು ರುದ್ರಾಭಿಷೇಕ ಕೊಟ್ಟವರಿಂದಾನೇ ಕರೀತಾ ಇದ್ದು. ಆ ಕಡೆ ಲಾಸ್ಟ್ ಹೋಗು.
ಕಚ್ಚ ಕರ್ನ್ಸೊಳ್ಳ ಮನ ಫುಲ್.
ಸರ್, ನಮ್ಮದು ಯೂಟ್ಯೂಬ್ ಚಾನಲ್.
ಯಾವುದು?
ಕಚ್ಚ
ಅಲ್ಲ ಇಂದ್ರಮ್ಮ, ತಲೆ ಬಗ್ಸ್ತಿಯಲ್ಲ ನೀನ್, ಹೆಂಗೆ ನೀನು?